ಅವ್ರ ಅಣ್ಣ ಸತ್ತು ಎಂಟ ತಿಂಗಳಾಯ್ತು ಎಂಟು ತಿಂಗಳ ಮೇಳಕ್ಕೆ ಈಗ ಅವ್ರ ಅಣ್ಣಗೆ ನನ್ನ ಅಣ್ಣಗ ಶಾಂತಿ ಸಿಕ್ತು ಅಂತ ಆತ್ಮಕ್ಕೆ ಶಾಂತಿ ಸಿಕ್ಕದಂದ ನಮ್ಮ ಅಪ್ಪ ಸಹಾಯ ಕಾರಣಕ್ಕೆ ಅವ ಕೊಟ್ಟ ಇದಕ್ಕೆ ಟಾಸ್ಕಿ ನನ್ನ ಅನುಮಾನ ಬಂದು ಅವ್ರಿಗೆ ಹೇಳ್ಕೆ ಕೊಡ್ತೀನಿ ಹಾಂ ಅನುಮಾನ ಯಾಕೆ ಇಟ್ಟನು ಅವಾಗ ಇಡಬೇಕು ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತ ಅಣ್ಣ ಅತಂದ್ ಇಟ್ಟಣ್ಣ ಅವ ಹಾಪಿಂಟು ಇಷ್ಟು ದಿನ ಇಡ್ಲಾರ್ದು ಟೆಟಸ್ ಇವತ್ತು ಯಾಕೆ ಬರಬೇಕು ಎಂಟು ಎಂಟು ಮಳಕ್ಕೆ ಅದು ಮುಗಿಬೇಕಲ್ಲ ಮುಗಿದ ಮಳಕ್ಕೆ ಈಗ ಹೆಂಗ್ ಬತ್ತದು ಇದಕ್ಕಾಗಿ ನಾನು ಹೇಳ್ಕಿ ಕೊಡ್ತೀನಿ ಕಂಪ್ಲೇಂಟ್ ಸರ್ ಹಾಂ ಅವ್ರ ಮ್ಯಾಗೆ ಈಗ ಇದು ಮತ್ತೆ ಹೇಳ್ಯಾರಲ್ರಿ ಅವರು ನಿಮ್ಗೆ ಶಾಂತಿ ಸಿಕ್ಕತಿ ಆಕತ್ತ ಕೇಳಿದ ಮಳಕ್ಕೆ ನಾವು ನಿಮ್ಗೆ ನೀವು ಇಟ್ಟ್ರಿ ಅಂದ್ರೆ ನಾನು ನಿಮಗೆ ಕೇಳ್ಬೇಕಲ್ಲ ಹಾಂ ನನ್ ಡೌಟ್ನು ಅದೇ ರೀ ಪಿಂಟು ಹಿಡೀರಿ ಪಿಂಟು ಹಿಡ್ದೊಳಗ ಐದ ಆರು ಐದಾರು ಜನ ಅದಾರ ಅವ್ರೆಲ್ಲಾರು ತರ್ತಾರ ಒಬ್ರಿಗ್ಯಾರ ಹಿಡಿಯರ್ ನೀವು ಹಾ ಅವ್ರ ಮ್ಯಾಗು ಸ್ವಲ್ಪ ಡೌಟ್ ಹಿಂದ ಹೊಡತಾರ ಮತ್ತೆ ಈಗೂ ಹಾಗೂ ಎಲ್ಲರೂ ಕೂಡ ಆಗಿರ್ಬೇಕ ಹಾ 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 ಎಲ್ಲಾನು ಬಿಟ್ಟು ಬರೇ ದೇವ್ರ ಸೇವೆ ದೇವ್ರ ಸೇವೆ ಎಲ್ಲಿ ನೋಡ್ರಿ ಬರೀ ದೇವ್ರಿಗೆ ನೋಡ್ತಿದ್ರ ಅವ್ರಿ ಅವ್ರ ಯಾವ್ದನಕು ಇದು ಮಾಡಿಲ್ಲ ಬರೇ ದೇವ್ರ ಮಕ್ಕಳು ಬಡಪಾಯಿಗೆ ನೋಡ್ಕೋತ ಇರ್ತಿದ್ರಿ ಎಂಥ ಟೈಮ್ದಾಗ ಎಂಥ ಘಟನೆ ಆಗೈತ್ರಿ ಹಾಂ ಸರಿ ಅದು ಭಾಳ ಭಾಳ ತಪ್ಪು ರೀ ಅದು ಹೊಡೆದಿದ್ದು ಹಿಂಗೆ ಮಾಡಿದಕ್ಕಾದ್ರೆ ಅವ್ರು ಹೊಡ್ಯಾಕರ ಕಾರಣ ಬರಬೇಕಾಗಿತ್ತು ಅವ್ರಿಗೆ ಹಿಂಗೆ ಮಾಡ್ಬಾರ್ದು ಹಿಂಗೆ ಚೇವೆ ಮಾಡ್ಕೋತಿದ್ದ ನಾ ಹಿಂದೇನಿದ್ನೂ ಗೊತ್ತಿಲ್ಲ ಈಗ ಒಂದ್ಸಲ ಕುಪ್ಕೋಟ್ನಾಗ ಒಂದ್ಸಲ ಹೊಡೆದಿದ್ರು ಅದೇ ಮಾಡಿ ದೊಡ್ಡ ತಪ್ಪ ಈಗ ನಾ ಮಾಡಬಾರ್ದಾಗಿತ್ತು ಅಂತೇಳಿ ಅವ್ರಿಗೆ ಅನುಮಾನ ಮಾಡ್ಬೇಕಾಗಿತ್ತು ಅವ್ರು ಹಿಂಗೆ ಮಾಡಬಾರ್ದು ಅಂತೇಳಿ ಹಾ ಎಷ್ಟೋಲ್ ಎಲ್ಲ ಬಿಟ್ಟು ಇವ್ರ ಹಿಂದಿರೋರ್ ದೇವ್ರ ಸೇವೆ ಮಾಡ್ಕೊತ ಎಲ್ಲಾರನೂ ಸರಿಯಾಗಿ ಇದ್ದಿದ್ರು ಹಾ ಕಟ್ಟಿಸಿ ಮೂರು ಎಕರೆ ಹತ್ತು ಗುಂಟ ದೇವಸ್ಥಾನಕ್ಕೆ ಹೊಲ ತೊಂದಿದಾರೆ ಸರ್ ದೇವಸ್ಥಾನ ಹಾ ದೇವಸ್ಥಾನ ಕಟ್ಬೇಕಂತೇಳಿ ಬರೀ ಭೂಮಿ ಪೂಜೆ ಮಾಡಿ ಬಿಟ್ಟಾರ ಇವತ್ತಿಗೆ ಎಂಟು ದಿವಸ ಎಂಟು ದಿವ್ಸ ಐತ್ರಿ ಪೂಜಾ ಮಾಡಿ ಕನ್ಸು ಹಂಗೆ ಉಳಿತರಿ ಹ್ಮ್ ಹಂಗ ಆಗ್ಬಾಡೋದಾಗಿತ್ರಿ ಅದು ದೇವಿದು ಮನುಷ್ಯರದೋ ಮನುಷ್ಯಾರು ಮಾಡಿದ ಪಾಪಿಗೆ ದೇವ್ರಿಗೆ ಏನಕ್ಕೆ ಬರಲ್ಲ ಇದು ಮನುಷ್ಯಾರು ಮಾಡಿದು ಅವ್ರಿಗಿ ದೇವಿಗೆ ಕೊಡ್ತಾಳ್ರಿ ಅಂತ ಶಿಕ್ಷೆ ಹಾ ಆಗ್ಬೇಕು ನಿಮ್ಮ ಸರ್ಕಾರ ನಿಮ್ ಕಾನೂನ ನಿಮ್ ಕಾಯ್ದೆ ನೀವು ನ್ಯೂಸ್ನವ್ರು ಎಲ್ಲಾರು ಕೂಡ ಅವ್ರಿಗೆ ಶಿಕ್ಷೆ ಕೊಡ್ಬೇಕು